ಹಲೋ ಫುಡೀಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ಪೆಷಲ್ಲಾಗಿ ಡ್ರೈ ಫ್ರೂಟ್ಸ್ ಯೂಸ್ ಮಾಡಿಕೊಂಡು ಲಾಡು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ.
ಏನೇನು ಹಾಕಿದ್ದೀವಿ? ಎಳ್ಳು, ಅಗಸೆ ಬೀಜ, ಚಿಯಾ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಬಾದಾಮಿ, ಗೋಡಂಬಿ.
ನಾನು ಹುರಿದು ಇಟ್ಕೊಂಡಿದ್ದು ತೋರಿಸಿದ್ದೆ ಅಲ್ವಾ, ಅದು ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದು ಫುಲ್ಲು ಬರೀ ಡ್ರೈ ಫ್ರೂಟ್ಸ್ದು. ಆ್ಯಂಡ್ ಇದು ನಿಮಗೆ ಕಾಣೋ ಥರ ಕಡಲೆ ಬೀಜ ಆ್ಯಂಡ್ ಸೀಡ್ಸ್ ಹಾಕಿದ್ದೆ ಅಲ್ಲ, ಅದು ಸಪ್ರೇಟಾಗಿ ಅದನ್ನು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ಕೊಬ್ಬರಿದು, ಓನ್ಲಿ ಕೊಬ್ಬರಿದು ಕೂಡ ನಾನು ಸಪ್ರೇಟ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಬಂದು ಡೇಟ್ಸ್, ಲಯನ್ ಡೇಟ್ಸ್ ಇದೆಯಲ್ಲ, ಅದು ಬೀಜ ತೆಗೆದು ನೀಟಾಗಿ ಬಿಡಿಸಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನೀಟಾಗಿ ಉದ್ದುದ್ದ ಏನೂ ಸಿಗಲ್ಲ, ನಾರು ಥರ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ತುಪ್ಪ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಈಗ ಫಸ್ಟು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ನಾನು ಸ್ವಲ್ಪ ಜಾಸ್ತಿ ಮಾಡಿರೋದ್ರಿಂದ ಎಷ್ಟು ಬೇಕೋ ಅಷ್ಟು ಕಲಸೋಕ್ಕೆ ಈಸಿ ಆಗೋ ಥರ ನಾನಿಲ್ಲಿ ನೋಡಿಕೊಂಡು ಹಾಕೋತಾ ಇದ್ದೀನಿ. ಫಸ್ಟು ಇದನ್ನು ನಾನು ಡ್ರೈ ಫ್ರೂಟ್ಸ್ದು ಬಾದಾಮಿ ಬೀಜ ಮತ್ತು ಗೋಡಂಬಿ ಬೀಜ ಹಾಕಿದ್ನಲ್ಲ, ಅದನ್ನು ಸ್ವಲ್ಪ ಚೆನ್ನಾಗಿ ಇಷ್ಟು ಹಾಕೋತೀನಿ. ನೆಕ್ಸ್ಟು ಕಡಲೆ ಬೀಜ ಸ್ವಲ್ಪ ಹಾಕೋತೀನಿ. ಓಕೆ, ಇಷ್ಟು ಸಾಕು. ಕೊಬ್ಬರಿ ಸ್ವಲ್ಪ, ಇದಕ್ಕೆ ಇದು ಕೂಡ ಹಾಕೋಣ. ಇದ್ರ ಜೊತೆ ನೀಟಾಗಿ ಇದು ಮಿಕ್ಸ್ ಆಗಬೇಕು. ಈಗ ಇದಕ್ಕೆ ಕಾಯಿಸಿರೋ ತುಪ್ಪ ಆದರೂ ಹಾಕೋಬೋದು ನೀವು, ಇಲ್ಲಾಂದರೆ ಈ ಥರ ನಾರ್ಮಲ್ ತುಪ್ಪ ಕೂಡ ಹಾಕೋಬೋದು. ನೀಟಾಗಿ ನಾವು ಮಿಕ್ಸ್ ಮಾಡುವಾಗ ಆರಾಮಾಗಿ ಅದು ಕೂಡ ಆಗುತ್ತೆ. ಸೊ ಈಗ ಇದ್ರ ಜೊತೆ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನೀಟಾಗಿ ನಾವು ಡೇಟ್ಸ್ ಇರುತ್ತಲ್ಲ, ಇದೇ ಸ್ವಲ್ಪ ನೀಟಾಗಿ ಮಿಕ್ಸ್ ಆಗಲ್ಲ, ಇನ್ನು ಮಿಕ್ಕಿದೆಲ್ಲ ನೀಟಾಗಿ ಮಿಕ್ಸ್ ಆಗಿಬಿಡುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಹಿಂಗೆ ಮಿದಿಬೇಕಾಗುತ್ತೆ ಚೆನ್ನಾಗಿ. ಈಗ ಇದು ರೆಡಿಯಾಗಿದೆ. ಫುಲ್ಲು ಎಲ್ಲ ನೀಟಾಗಿ ಈ ಥರ ಗಂಟಿಲ್ದಂಗೆ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೀಗ ನಾನು ಸುಂದೇ ಒಂದು ಸ್ವಲ್ಪ ಜಾಗ್ರಿ ಬೆಲ್ಲ ತೊಗೊಂಡಿದ್ದೀನಿ. ನಾನು ಈ ಜಾಗ್ರಿ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೀರು ಥರ ಮಾಡ್ಕೊಂಡಿದ್ದೀನಿ, ಪಾಕ ಮಾಡ್ಕೊಂಡಿದ್ದೀನಿ. ಲೈಟಾಗಿ ಸ್ವಲ್ಪನೇ ಹಾಕ್ತೀನಿ. ಇದನ್ನು ಹಾಕೊಳ್ಳೋದ್ರಿಂದ ಉಂಡೆ ಕಟ್ಟೋಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಟೇಸ್ಟ್ ಇಲ್ಲ ಅಂದ್ರೂ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸ್ವಲ್ಪನೇ ಸಾಕು ನೋಡಿ, ಈ ಥರ ಆದಾಗ ನೀಟಾಗಿ ಉಂಡೆ ಕಟ್ಬೋದು. ಈ ಥರ ನೀಟಾಗಿ ಎಲ್ಲ ಕಡೆಯೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಯಾವ ಸೈಜ್ ಬೇಕೋ ಈ ಸೈಜಲ್ಲಿ ನೋಡಿಕೊಂಡು ಕೊಬ್ಬರಿ ಇತ್ತಲ್ಲ ಇನ್ನೊಂದು ಸ್ವಲ್ಪ, ಅದರಲ್ಲಿ ಸ್ವಲ್ಪ ಹಿಂಗೆ ಡಿಪ್ ಮಾಡೋಣ ಸಾಕು. ಎಲ್ಲನೂ ಇದೇ ಥರನೇ ಮಾಡ್ಕೊಂಬರೋಣ. ಈಗ ನಾನು ಇದು ಒಂದು ಗ್ಲಾಸ್ ಜಾರ್ ತೊಗೊಂಡಿದ್ದೀನಿ. ಈ ಗ್ಲಾಸ್ ಜಾರ್ಗೆ ಫುಲ್ಲು ಏನು ಮಾಡಿದ್ದೀನಿ ಅದು ಫುಲ್ಲು ಹಾಕ್ತೀನಿ. ಇದರೊಳಗೆ ಸ್ಟೋರ್ ಮಾಡಿ ಇಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ದಿನಗಳು ಕೂಡ ಇರುತ್ತೆ. ಮಕ್ಕಳಿಗೆ ಹಶ್ವಾದಾಗ ಅರ್ಜೆಂಟಿಗೆ ಇದು ಯಾವುದಾದ್ರೂ ಒಂದು ಕೊಡ್ಬೋದು. ಮತ್ತು ಮಕ್ಕಳು ಮನೇಲಿ ಸ್ಪೋರ್ಟ್ಸಲ್ಲಿ ಇದ್ದರೆ ಇದನ್ನು ಯಾವಾಗಾದರೂ ಒಂದೊಂದು ಕೊಟ್ಟರೆ ಹೊಟ್ಟೆ ಫಿಲ್ ಅನಿಸುತ್ತೆ ಮತ್ತು ಎನರ್ಜಿ ಕೂಡ ಸಿಗುತ್ತೆ. ಸೊ ಫೈನಲಿ ಆಯಿತು. ನೋಡಿದ್ರಲ್ಲ, ಮುಗೀತು.
ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಹೇಳ್ತಾ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೆಸಿಪಿನ ಮತ್ತೊಂದು ಡಿಫ್ರೆಂಟಾಗಿ ಏನು ಮಾಡ್ಬೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ನೀವು ರೆಸಿಪಿನ ಟ್ರೈ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ರೀತಿ ಇತ್ತು, ಚೆನ್ನಾಗಿ ಬಂದಿತ್ತಾ ಇಲ್ವಾ ಅಂತ. Thank you so much.